ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಮೇಷರಾಶಿಯವರು ಅದೃಷ್ಟವಂತರಿದ್ದೀರಿ, ಅದೃಷ್ಟವನ್ನು ಮಾಡಿದ್ದೀರಿ, ಭಗವಂತನ ಕೃಪೆ ನಿಮ್ಮ ಮೇಲಿದೆ. ಆದಷ್ಟು ಧೈರ್ಯವಾಗಿ ಒಂದು ಹೆಜ್ಜೆಯನ್ನು ಹಾಕಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದರೂ ಹಿರಿಯರ ಮಾರ್ಗದರ್ಶನ ತಗೊಳ್ಳಿ. ತಾವೆಷ್ಟೇ ಜ್ಞಾನವಂತರಾದರೂ ಅನುಭವಸ್ಥರ ಮಾತನ್ನು ಆಲಿಸಿ. ಹಾಗೆ ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಿ ಒಂದಷ್ಟು ಲಾಭವನ್ನು ಗಳಿಸ್ತೀರಿ. ಇವತ್ತು ನಿಮ್ಮ ಮನೆ ಮನಸ್ಸು, ನಿಮ್ಮ ಮನೆ ಮತ್ತು ನಿಮ್ಮ ಮನಸ್ಸು ಒಂದಷ್ಟು ಚಂಚಲತೆ, ನಿಮ್ಮ ಮನೆ ಪರಿಸರವೂ ಸಹಿತ ಹಾಗೇ ಇರುತ್ತೆ. ಯಾವುದಕ್ಕೂ ಅಂಜಬೇಕಾದ್ದಿಲ್ಲ, ಭಯಪಡಬೇಕಾದ್ದಿಲ್ಲ. ಸರಿಸುಮಾರು 12 ಗಂಟೆಯಿಂದ 4 ಗಂಟೆ 12 ನಿಮಿಷದವರೆಗೂ ಒಂದು ಅದೃಷ್ಟದ ಕಾಲ ನಿಮ್ಮ ಭವಿಷ್ಯತ್ತಲ್ಲಿದೆ. ಹಾಗಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಏನೇ ಕೆಲಸ ಮಾಡಬೇಕಾದರೂ ಸ್ವಲ್ಪ ತಾಳ್ಮೆ ಸಮಾಧಾನದಿಂದಿರಿ. ತಾಳ್ಮೆಯಿಂದ ಸಮಾಧಾನದಿಂದಿದ್ದರೆ ತುಂಬ ಅತ್ಯುತ್ತಮವಾದಂತಹ ಫಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. vrishabha ರಾಶಿ vrishabha ಲಗ್ನ. vrishabha ರಾಶಿ vrishabha ಲಗ್ನದಲ್ಲಿರ್ತಕ್ಕಂಥವರು ತಾಯಿ ದುರ್ಗಾ ಪರಮೇಶ್ವರಿಯನ್ನು ಅಥವಾ ಗಂಗೆಯನ್ನು ಅಥವಾ ಗ್ರಾಮದೇವತೆಯನ್ನು ಅಥವಾ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ. ಇವತ್ತು ದೇವಿಯ ಆರಾಧನೆ ಮಾಡೋದ್ರಿಂದ, ಸರ್ವಮಂಗಳೆಯ ಆರಾಧನೆ ಸಲ್ಲಿಸೋದ್ರಿಂದ ಇವತ್ತು ನಿಮ್ಮ ಮನೋಕಾಮನೆಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು. ಅದರ ಜೊತೆಗೆ ಇವತ್ತು ರಾಹುಕಾಲದಲ್ಲಿ ಒಂದು ದೀಪವನ್ನು ಅಂಟಿಸಿ ಆ ದೀಪದ ಬೆಳಕನ್ನು ನೋಡ್ತಾ ತಾಯಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿದ್ರೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಒಂದಿಷ್ಟು ಅಭಿವೃದ್ಧಿಪಡಿಸ್ಕೊಳ್ಬೋದು. ಸಣ್ಣ ಪುಟ್ಟ ಸಮಸ್ಯೆಗಳು ಇವತ್ತು ಬಹಳ ಎದುರಾಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ನಿಷ್ಠುರ ಮಾಡ್ತಕ್ಕಂಥವರು ನಿಮ್ಮ ಜೊತೆಯಲ್ಲಿರ್ತಾರೆ. ಕುಟುಂಬದ ಸದಸ್ಯರೊಂದಿಗೆ ಸಣ್ಣ ಪುಟ್ಟ ಮಾತುಗೂ ವ್ಯಾಜ್ಯಗಳು ಮಾಡ್ಕೊಂಡ್ಬಿಡ್ತೀರಿ. ಆದಷ್ಟು ಎಚ್ಚರಿಕೆಯಿಂದಿರಿ. ಒಳ್ಳೆಯದಾಗಲಿ, ಶುಭವಾಗಲಿ. mithuna ರಾಶಿ mithuna ಲಗ್ನ. mithuna ರಾಶಿ mithuna ಲಗ್ನದಲ್ಲಿರ್ತಕ್ಕಂಥವ್ರು ಪ್ರಯಾಣವನ್ನಾಗಲಿ, ವ್ಯವಹಾರಗಳನ್ನಾಗಲಿ, ಕೆಲಸ ಕಾರ್ಯಗಳ ಬಗ್ಗೆ ಆಗಲಿ ಅಥವಾ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಬಗ್ಗೆ ಆಗಲಿ, ಕುಟುಂಬದ ಸದಸ್ಯರನ್ನ ಕರ್ಕೊಂಡು ಎಲ್ಲಾದರೂ ಒಂದು ಯಾತ್ರೆ ಹೊರಡತಕ್ಕಂಥದ್ದು, ಪುಣ್ಯಕ್ಷೇತ್ರಕ್ಕೆ ಹೊರಡತಕ್ಕಂಥದ್ದು ಅಥವಾ ದೇವರ ದರ್ಶನಕ್ಕೆ ಹೋಗಿ ಬರ್ತಕ್ಕಂಥದ್ದು ಮತ್ತು ಇರ್ತಕ್ಕಂಥ ಸಮಸ್ಯೆಗಳಿಂದ ಹೇಗೆ ಪಾರಾಗಬೇಕು ಎಂಬತಕ್ಕಂಥ ಚಿಂತನೆ ನಡೆಸುವಂಥದ್ದು. ಒಟ್ಟಾರೆ ಹೇಳಬೇಕಂದ್ರೆ mithuna ರಾಶಿಯವರಿಗೆ ಬಹಳ ಅದ್ಭುತವಾದಂಥ ಕಾಲ. ಈ ಸಮಯದಲ್ಲಿ ತಾವು ಮಾಡಬೇಕಾಗಿರ್ತಕ್ಕಂಥದ್ದು ಒಂದಷ್ಟು ಬಿಲ್ವಪತ್ರೆ ತಂದು ಶಿವ ಸಾನ್ನಿಧ್ಯದಲ್ಲಿ ಬಿಲ್ವಾರ್ಚನೆಯನ್ನು ನಡೆಸಿ ಓಂ ನಮಃ ಶಿವಾಯ ಎಂಬತಕ್ಕಂಥ ಮಂತ್ರವನ್ನು 108 ಬಾರಿ ಹೇಳ್ಕೊಳ್ಳೋದ್ರಿಂದ ತುಂಬ ಅದೃಷ್ಟವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತೀರಿ, ಅಸಮಾಧಾನವನ್ನು ದೂರ ಮಾಡ್ಕೊಳ್ತೀರಿ, ಸಮಾಧಾನಕರವಾದಂಥ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಭಗವತಿಯ ಅನುಗ್ರಹವನ್ನು ಪಡೆದು ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ನಿಮ್ಮದಾದಾಗ ತಾವು ಹೇಗಿರಬೇಕು, ಹೇಗೆ ನಡ್ಕೋಬೇಕು, ಯಾವ ಕ್ರಮವನ್ನು ಅನುಸರಿಸಬೇಕು, ಅದರ ಫಲಾಫಲಗಳನ್ನು ಹೇಗೆ ತಗೊಳ್ಬೇಕು, ಎಲ್ಲವೂ ಸಹಿತ ಭಗವತ್ ಸಂಕಲ್ಪದಂತೆ ನಡೆಯುತ್ತೆ. ಆದರೆ ಕರ್ಕಾಟಕ ರಾಶಿಯವರ ಮನಸ್ಸು ಮಾತ್ರ ಒಂದಷ್ಟು ಮನಸ್ಕೊಂಡಂಗಿರುತ್ತೆ. ಅಂದರೆ ಮುಖ ಸಪ್ಪಗಿಟ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಯಾರನ್ನೂ ಮಾತಾಡದಿರ ಇರ್ತಕ್ಕಂಥದ್ದು, ಯಾರ ಮಾತಿಗೂ ಸ್ಪಂದಿಸದಿರ ಇರ್ತಕ್ಕಂಥದ್ದು, ಇಂತೆಲ್ಲ ಮನಸ್ಥಿತಿ ಆಗತ್ತೆ. ಆದರೆ 12 ಗಂಟೆವರೆಗೂ ಮಾತ್ರ ಹೀಗೆ. 12 ಗಂಟೆ ದಾಟದ ಮೇಲೆ ಒಂದಷ್ಟು ಬದಲಾವಣೆ ಕಾಣ್ತೀರಿ. ಹೊಸ ವಸ್ತುಗಳಾಗಲಿ, ಆರ್ಥಿಕ ಪರಿಸ್ಥಿತಿ ಆಗಲಿ, ಕೆಲವಷ್ಟು ವ್ಯವಹಾರಗಳಾಗಲಿ ಕಾರ್ಯಸಿದ್ಧಿಯನ್ನು ಮಾಡ್ಕೊಳ್ಳತಕ್ಕಂಥ ಯೋಗಫಲ ಕರ್ಕಾಟಕ ರಾಶಿಯವರಿಗಿದೆ. ಆದರೆ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ವಯಸ್ಸಾಗಿರ್ತಕ್ಕಂಥ ಹಿರಿಯರು, ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಇಟ್ಕೊಳ್ಬೇಕು. ಸಣ್ಣ ಪುಟ್ಟ ಸಮಸ್ಯೆ ಆದರೂ ದೊಡ್ಡ ಸಮಸ್ಯೆ ಆಯ್ತೇನೋ ಎಂಬಂಥ ರೀತಿ ಭಯಪಡುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಜೋಪಾನ, ಎಚ್ಚರ ಇರಲಿ. ಇವತ್ತು ನೀವು ಮಾಡುವ ಕೆಲಸದಲ್ಲಿ ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡಿ ಫಲಾಫಲಗಳನ್ನು ಮತ್ತಷ್ಟು ಗಟ್ಟಿಪಡಿಸ್ಕೊಳ್ತೀರಿ. ಸಿಂಹರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಆರ್ಥಿಕ ಪರಿಸ್ಥಿತಿ ಪರವಾಗಿಲ್ಲ, ವ್ಯವಹಾರ ಪರವಾಗಿಲ್ಲ. ಮುಂಬರ್ತಕ್ಕಂಥ ದಿನದಲ್ಲಿ ಮತ್ತಷ್ಟು ಅದ್ಭುತವಾದ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು ಅಂತ ಪೂಜೆ, ಪುನಸ್ಕಾರ, ಜಪ, ತಪ, ದೇವರ ದರ್ಶನ, ಪುಣ್ಯಕ್ಷೇತ್ರ, ಜೊತೆಗೆ ಗುರು ಹಿರಿಯರ ನಮಸ್ಕಾರ, ಗುರು ಹಿರಿಯರಿಗೆ ನಮಸ್ಕರಿಸಿ ಅವರ ಆಶೀರ್ವಾದ ಪಡಿತಕ್ಕಂಥದ್ದು, ಸಣ್ಣ ಪುಟ್ಟ ಮಕ್ಕಳಿಗೆ ಏನಾದ್ರು ತಿಂಡಿ ತಿನಿಸನ್ನು ಕೊಡ್ತಕ್ಕಂಥದ್ದು, ಸಾಧ್ಯವಾದಷ್ಟು ಒಂದು ಸ್ಥಾನಮಾನದಲ್ಲಿ ನಿಂತು ಹೆಚ್ಚಿನ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗ ಫಲ ಸಿಂಹರಾಶಿಯವರಿಗಿದೆ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರು ಶುಭ ಶುಕ್ರವಾರ ಆದ್ದರಿಂದ ಇವತ್ತಿನ ದಿವಸ ರಾಹುಕಾಲದಲ್ಲಿ ದೇವಿಯ ಅನುಷ್ಠಾನ ಮಾಡ್ತಾ ದೇವಿಯ ಸಾನ್ನಿಧ್ಯದಲ್ಲಿ ತಾಯಿನ ದರ್ಶನ ಮಾಡ್ಕೊಂಡು ಬಂದರೆ ಮತ್ತಷ್ಟು ನಿಮ್ಮ ಮುಖದ ವರ್ಚಸ್ಸು, ತೇಜಸ್ಸನ್ನು ಮತ್ತಷ್ಟು ಫಲಗಳನ್ನು ಗಟ್ಟಿಪಡಿಸ್ಕೊಳ್ಬಹುದು. ಒಳ್ಳೆಯದಾಗಲಿ, ಶುಭವಾಗಲಿ. kanya ರಾಶಿ ಕನ್ಯಾಲಗ್ನ. kanya ರಾಶಿ ಕನ್ಯಾಲಗ್ನದಲ್ಲಿರ್ತಕ್ಕಂಥವ್ರು ಇವತ್ತು ನಾವು ಮಾಡುವಂಥ ವ್ಯವಹಾರಗಳನ್ನು ಸ್ವಲ್ಪ ಗೌಪ್ಯವಾಗಿಟ್ಕೊಳ್ಳಿ. kanya ರಾಶಿಯವರಿಗೆ ಸಂಪೂರ್ಣ ಒಳಿತಂತಲ್ಲ ಅಥವಾ ಸಂಪೂರ್ಣ ಸಮಸ್ಯೆ ಅಂತಲೂ ಅಲ್ಲ. ಸಮಸ್ಯೆ ಮತ್ತು ಒಳ್ಳೆಯದು, ಒಳ್ಳೆಯದು ಮತ್ತು ಕೆಟ್ಟದ್ದಿದೆಯಲ್ಲ, ಎರಡೂ ಸರಿಸಮ ಪ್ರಮಾಣ ಇದೆ. ಆದರೆ kanya ರಾಶಿಯವರು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿಲುವು ನಿರ್ಧಾರದಲ್ಲೂ ಒಂದಷ್ಟು ವ್ಯತ್ಯಾಸ ಇದೆ. ಮಾನಸಿಕವಾದಂತಹ ಒತ್ತಡ ಇದೆ. ಮನಸ್ಸು ನೆಮ್ಮದಿಲ್ದಿರ ಅಧಿಕವಾದಂಥ ಚಂಚಲತೆಗೊಳಗಾಗುವಂಥ ಪರಿಸ್ಥಿತಿ ಇದೆ. ಆದರೆ ತಾಯಿ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ ಎಂತಹ ಸಂಕಷ್ಟಗಳು ಬಂದರೂ ಕಷ್ಟದಿಂದ ಮುಕ್ತರಾಗಬೇಕಾದ್ರೆ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ. ಹೀಗೆ ತಾಯಿ ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದುಃಖ ದುಮ್ಮಾನವನ್ನು ದೂರ ಮಾಡ್ಕೊಳ್ಬಹುದು. ಒಳ್ಳೆಯದಾಗಲಿ, ಶುಭವಾಗಲಿ. ತುಲಾರಾಶಿ ತುಲಾಲಗ್ನ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇದೆ. ಶಾಂತಿ ಸಮಾಧಾನ ಬೇಕಾಗಿದೆ. ಹೊಸತನವನ್ನು ಕಾಣಬೇಕಾಗಿದೆ. ಯಾರೊಬ್ಬರನ್ನ ನಂಬಬೇಕಾದರೂ ಯೋಚನೆ ಮಾಡಬೇಕಾಗಿದೆ. ಯಾಕೆಂದರೆ ಯಾರಾದರೂ ಸಹಿತ ವಿಶ್ವಾಸವನ್ನು ಬೆಳೆಸಿ ಬರೀ ಅವ್ರ ಬೇಳೆಕಾಳು ಬೇಯಿಸ್ಕೊಳ್ಳೋದು, ಅವ್ರಿಗೆ ಬೇಕಾದಂಥ ರೀತಿ ಅನುಕೂಲವನ್ನು ಕಾರ್ಯಸಿದ್ಧಿ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಅವರ ಮನಸ್ಸ ಇಚ್ಛೆ ನಿಮ್ಮನ್ನು ಇಷ್ಟಪಡ್ತಕ್ಕಂಥದ್ದು ಈ ಪ್ರಕಾರ ಇರುತ್ತೆ ಅಂದರೆ ಯಾರಿಗೂ ಸಹಿತ ನಿಮಗೆ ಅನುಕೂಲ ಮಾಡಿಕೊಡ್ಬೇಕು, ನಿಮ್ಮನ್ನು ಕೈ ಹಿಡಿದು ನಡೆಸಬೇಕು, ಅಥವಾ ನಿಮ್ಮ ಬದುಕಿಗೆ ಒಂದು ಒಳ್ಳೆ ಬೆಳಕನ್ನು ಕೊಡಬೇಕು, ಈ ಪ್ರಕಾರವಾದ ಚಿಂತನೆ ಇವತ್ತು ನಿಮ್ಮ ಭವಿಷ್ಯದಲ್ಲಿಲ್ಲ. ಹಾಗಾಗಿ ಇವತ್ತು ಬೇರೊಬ್ಬರಿಗೆ ತುತ್ತಾಗುವಂಥ ಪರಿಸ್ಥಿತಿ ಎದುರಾಗೋದ್ರಿಂದ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಯಾರೊಬ್ಬರಾದರೂ ಸಹಿತ ಇನ್ನೊಬ್ಬರ ಅನುಕೂಲಕ್ಕಾಗಿ ನಿಮ್ಮ ಬದುಕಿರುತ್ತೆ. ನಿಮ್ಮ ಸ್ವಂತ ಬದುಕನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕಾದ್ರೆ ತಮ್ಮ ಶ್ರಮ ಬೇಕಾಗುತ್ತೆ. ಆ ಶ್ರಮ ಎಂಬತಕ್ಕಂಥದ್ದು ಈ ದಿನ ರಾಹುಕಾಲದಲ್ಲಿ ಒಂದು ಅಂಗೈಯಗಲ ಬಿಳಿ ಬಟ್ಟೆ, ಅದರಲ್ಲೊಂದಿಷ್ಟು ಉದ್ದಿನ ಬೇಳೆನ ಗಂಟು ಕಟ್ಟಿ ಮನೆ ದೇವರ ಪ್ರಾರ್ಥನೆ ಮಾಡಿ ದೇವಿಯ ಸಾನ್ನಿಧ್ಯದಲ್ಲಿ ಕೊಟ್ಟೊಂದು ನಮಸ್ಕಾರ ಮಾಡೋದ್ರಿಂದ ಈ ಜಾತಕದಲ್ಲಿ ಬರ್ತಕ್ಕಂಥ, ಅಂದರೆ ಈ ಜಾತಕ ಪುರುಷರಿಗೆ ಬರ್ತಕ್ಕಂಥ ದೋಷಗಳು ಖಂಡಿತ ದೂರ ಆಗುತ್ತೆ. ಇದರ ಮಧ್ಯದಲ್ಲಿ ಸಾಧ್ಯವಾದರೆ ಇವತ್ತು ಮಧ್ಯಾಹ್ನ ಸರಿಸುಮಾರು 12ರಿಂದ 2 ಗಂಟೆ ಒಳಗಾಗಿ 12 ಗಂಟೆಯಿಂದ 2 ಗಂಟೆ ಒಳಗಾಗಿ ಒಂದಷ್ಟು ಜನಕ್ಕೆ ಏನಾದರೂ ತಿನ್ನಲಿಕ್ಕೆ ಒಂಚೂರು ಪದಾರ್ಥಗಳನ್ನು ಕೊಡಿಸುವಂಥದ್ದು, ದಾನ ಧರ್ಮ ಮಾಡುವಂಥದ್ದು ಮಾಡೋದ್ರಿಂದ ಮತ್ತಷ್ಟು ವಿಶೇಷವಾದ ಫಲವನ್ನು ತಾವು ಸಿದ್ಧಿಪಡಿಸ್ಕೊಡ್ತೀರಿ. ಇವತ್ತು ನೀವು ಮಾಡುವಂಥ ಕೆಲಸದಲ್ಲಿ ಮತ್ತಷ್ಟು ಶ್ರೇಯಸ್ಸನ್ನು, ಶ್ರೇಯೋದಾಯಕವನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ತಾಯಿ ಭುವನೇಶ್ವರಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಮತ್ತಷ್ಟು ಅರ್ಥಪೂರ್ಣವಾದಂಥ ಬದುಕನ್ನು ತಾವು ಕಾಣ್ತೀರಿ. vrishchika ರಾಶಿ vrishchika ಲಗ್ನ. vrishchika ರಾಶಿ vrishchika ಲಗ್ನದಲ್ಲಿರ್ತಕ್ಕಂಥವ್ರು ಯಂತ್ರ ಮಂತ್ರ ತಂತ್ರಗಳಾಗಲಿ, ಪೂಜೆ ಪುನಸ್ಕಾರ ಆಗಲಿ, ದೇವರು ಅಂತನೋ ಅಥವಾ ಯಾವುದೋ ಒಂದು ದೈವ ಅಂತನೋ ಅಥವಾ ಯಾವುದನ್ನು ನಂಬೋದು ಯಾವುದು ಬಿಡೋದು ಒಂಥರದಲ್ಲಿ ಕನ್ಫ್ಯೂಷನಲ್ಲಿ ಆಗಿಬಿಡ್ತೀರಿ. ಅಂದರೆ ಸಮಸ್ಯೆಗಳೆಂಬತಕ್ಕಂಥದ್ದು ಸಾಕಷ್ಟು ನೋಡಿ ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಾದರೂ ನನ್ನ ಜೀವನ ಬೆಳಕಾಗತ್ತಾ ಅಂತಕ್ಕಂಥ ಮನಸ್ಸು ಒಂದಷ್ಟು ಜನಕ್ಕೆ. ಒಂದಷ್ಟು ಜನಕ್ಕೆ ತಾವು ಮಾಡಿದಂಥ ಆಗುವಂಥ ಯಾವುದೇ ಒಂದು ಕೆಲಸ ಆದರೂ ಕೈ ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೇನೋ ಎಂಬಂಥ ರೀತಿ ಸಂತೋಷ ಒಂದಷ್ಟು ಜನಕ್ಕೆ. ಆದರೆ vrishchika ರಾಶಿಯಲ್ಲಿರ್ತಕ್ಕಂಥವ್ರ ಪ್ರಸ್ತುತ ಮನಸ್ಥಿತಿ ಇವತ್ತು ತುಂಬ ಚಂಚಲತೆ ಇದೆ, ಭಯದ ವಾತಾವರಣ ಇದೆ. ಹಾಗೆ ಯಾರೊಬ್ಬರೊಂದಿಗೆ ವ್ಯವಹಾರ ಮಾಡಿದ್ರೂ ಕಾರ್ಯಸಿದ್ಧಿ ಆಗುತ್ತೋ ಇಲ್ವೋ, ಇವತ್ತು ಯಾವುದಾದ್ರು ಸಮಸ್ಯೆ ಎದುರಾಗ್ಬೋದೇನೋ ಎಂಬತಕ್ಕಂತಹ ನಂಬಿಕೆ ಕೆಲವೊಂದು ವಿಚಾರದಲ್ಲಿ ನಂಬಿಕೆ ಕಳ್ಕೊಳ್ಳುವಂಥ ಪರಿಸ್ಥಿತಿ ಆಗುತ್ತೆ. ಹಾಗಾಗಿ ಇವತ್ತಿನ ದಿವಸ vrishchika ರಾಶಿ vrishchika ಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರು ನೀವು ಮಾಡುವ ಕೆಲಸ ಮತ್ತಷ್ಟು ಅಭಿವೃದ್ಧಿ ಆಗಬೇಕಾದ್ರೆ ಒಂದಷ್ಟು ಉಪ್ಪು, ಒಂದಷ್ಟು ಬೆಲ್ಲ, ಜೊತೆಗೆ ಒಂದಷ್ಟು ಮೊಸರು, ಉಪ್ಪು, ಮೊಸರು, ಬೆಲ್ಲ ಈ ಮೂರು ಪದಾರ್ಥವನ್ನು ಹತ್ತಿರದಲ್ಲಿ ಯಾವುದಾದ್ರು ಒಂದು ವಿಷ್ಣು ಆಲಯಕ್ಕೋ ಶಿವ ಸಾನ್ನಿಧ್ಯಕ್ಕೋ ಕೊಟ್ಟು ಪ್ರಾರ್ಥನೆ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಶಾಂತಿ ನೆಮ್ಮದಿಯನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಮನಸ್ಸಲ್ಲಿರ್ತಕ್ಕಂತಹ ದ್ವಂದ್ವ ಚಿಂತನೆಗಳು ದೂರ ಆಗಬೇಕಾದ್ರೆ ಫಲಾಫಲಗಳನ್ನು ಅದೃಷ್ಟವನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗ ಫಲನೂ ನಿಮ್ಮದಾಗಬೇಕು. ತಾಯಿ ಭುವನೇಶ್ವರಿ ರಾಜರಾಜೇಶ್ವರಿ ಶಕ್ತಿ ದೇವತೆಯನ್ನು ಪ್ರಾರ್ಥನೆ ಮಾಡಿ ಸಾಧ್ಯವಾದಷ್ಟು ಹಿರಿಯರ ಮಾತಿನಂತೆ ಆಲಿಸಿ ನಡೆಯೋದ್ರಿಂದ ಒಂದಷ್ಟು ಅನುಕೂಲವನ್ನು vrishchika ರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರು ಇರ್ತಕ್ಕಂಥ ಆಸ್ಥಾನ, ಚಂದ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಬುಧನ ಆಸ್ಥಾನವೂ ಅಷ್ಟೇ ವಿಶೇಷವಾದ್ದರಿಂದ ಇವತ್ತು ತಮ್ಮ ಆಲೋಚನೆಗೆ ಏನೇ ಬಂದರೂ ಆಲೋಚನೆಯಲ್ಲಿ ಲಾಭವನ್ನು ಗಳಿಸ್ತೀರಿ. ಹಾಗೆ ಮಕ್ಕಳಿಂದ ಹಿಡಿದು ವಯಸ್ಸಾಗಿರ್ತಕ್ಕಂಥ ಹಿರಿಯರವರೆಗೂ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ತಿರುತ್ತೆ, ಮನಸ್ಸು ನೆಮ್ಮದಿಯಿಲ್ಲದಂಥ ರೀತಿ ಇರುತ್ತೆ. ಇವತ್ತು ಒಂದಷ್ಟು ಜನ ಚಂಚಲತೆಯಲ್ಲಿರ್ತೀರಿ, ಒಂದಷ್ಟು ಜನ ಪ್ರಯಾಣ ಕಾಲದಲ್ಲಿ ಸ್ವಲ್ಪ ಸಮಸ್ಯೆ ಕಾಣ್ತೀರಿ. ಆದರೂ ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಮಾಡುವ ಕಾಯಕವನ್ನು ಅರ್ಥೈಸ್ಕೊಂಡು ಮಾಡಿ. ಮನೆ ದೇವರ ಮುಂದೆ ಎರಡು ದೀಪವನ್ನು ಹಚ್ಚಿ, ಮನೆಯಿಂದ ಆಚೆ ಹೊರಡಬೇಕಾದ್ರೆ ಸೂರ್ಯ ನಮಸ್ಕಾರ ಮಾಡಿ, ಮನೆಯಲ್ಲಿರ್ತಕ್ಕಂಥ ನಿಮ್ಮ ಹಿರಿಯರಿಗೆ ಒಂದು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡೋದು, ಒಳ್ಳೆ ಮಾತಾಡಿಕೊಂಡು ಮನೆಯಿಂದ ಆಚೆ ಹೊರಡತಕ್ಕಂಥದ್ದು. ಹಾಗೆ ಮಧ್ಯಾಹ್ನ ನೀವು ಊಟ ಮಾಡೋದಕ್ಕಿಂತ ಮುನ್ನ ಒಂದಷ್ಟು ನೀರಾಗಲಿ ಆಹಾರ ಆಗಲಿ ಏನೋ ಒಂದು ಪದಾರ್ಥವನ್ನು ಪಶುಪಕ್ಷಿ ಪ್ರಾಣಿಗಳಿಗೆ ಒಂದು ಸ್ವಲ್ಪ ವಿನಿಯೋಗ ಮಾಡಿದ್ರೆ ಧನುರಾಶಿಯಲ್ಲಿರ್ತಕ್ಕಂಥವ್ರು ಮತ್ತಷ್ಟು ಅದ್ಭುತವಾದ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಕಾರಣ ನಿಮ್ಮ ಜಾತಕದಲ್ಲಿರ್ತಕ್ಕಂಥ ಗುರು ಮತ್ತು ಶನಿ. ಆ ಗುರು ಮತ್ತು ಶನಿಯ ಅನುಗ್ರಹ ನಿಮಗಾದರೆ ಮತ್ತಷ್ಟು ಅರ್ಥಪೂರ್ಣವಾದ ಬದುಕು ನಿಮಗಾಗತ್ತೆ. ಒಳ್ಳೆಯದಾಗಲಿ. ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರು ಒಂದಷ್ಟು ಕಾಲ ಬೆನ್ನೋವು, ಒಂದಷ್ಟು ಮನಸ್ಸಿಗೆ ನೆಮ್ಮದಿ ಇಲ್ಲದಿರತಕ್ಕಂಥದ್ದು, ಅಧಿಕವಾದಂಥ ಚಂಚಲತೆಗೊಳಗಾಗುವಂಥದ್ದು, ಭಯದ ವಾತಾವರಣ ಬರ್ತಕ್ಕಂಥದ್ದು, ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ರೌದ್ರವಾಗ್ತಕ್ಕಂಥದ್ದು ಇದೆಲ್ಲವೂ ಇರುತ್ತೆ. ಯಾಕೋ ನಮ್ಮ ರಾಶಿಫಲನೇ ಸರಿ ಇರೋದಿಲ್ಲ, ನಮ್ಮ ಮನಸ್ಸು ತುಂಬ ಚಂಚಲತೆ ಆಗುತ್ತೆ, ನಮಗೆ ಒಂಥರ ಭಯ ಆಗುತ್ತೆ. ಯಾವ ಕೆಲಸ ಮಾಡಬೇಕಾದರೂ ಕೆಲಸದಲ್ಲಿ ಒಂಥರ ಬರೀ ವೈರತ್ವ ಶತ್ರುತ್ವಗಳೇ ಇರುತ್ತೆ. ಸುತ್ತಮುತ್ತ ಪರಿಸರದಲ್ಲಿರ್ತಕ್ಕಂಥವ್ರು ನಮ್ಮ ನೋಡೋ ವಿಧಿವಿಧಾನನೇ ಬೇರೆ ಆಗುತ್ತೆ. ಈ ಪ್ರಕಾರವಾದಂತಹ ಚಿಂತನೆಗಳು ಒಂದಷ್ಟು ಜನದು. ಆದರೂ ಅಂಜಬೇಕಾದ್ದಿಲ್ಲ.
ಭಯಪಡಬೇಕಾದ್ದಿಲ್ಲ, ಧೈರ್ಯವಾಗಿ ಒಂದು ಹೆಜ್ಜೆ ಮುಂದೆ ಹಾಕಿ. ಇವತ್ತಿನ ದಿವಸ ಮಕರ ರಾಶಿಯಲ್ಲಿರ್ತಕ್ಕಂಥವರು ಪ್ರಸನ್ನ ಆಂಜನೇಯ ಸ್ವಾಮಿನ ರಾಹುಕಾಲದಲ್ಲಿ ಪ್ರಾರ್ಥನೆ ಮಾಡಿ. ಶ್ರೀರಾಮ ಜಯರಾಮ ಜಯ ಜಯರಾಮ ಆ ರಾಮನಾಮವನ್ನು ಪಠನೆ ಮಾಡ್ತಾ ಮನೋಜವಂ ಮಾರುತದುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾನಮಾಮಿ. ಹೀಗೆ ಹನುಮನ ಆರಾಧನೆ ಮಾಡೋದ್ರಲ್ಲಿ ಸಾಕಷ್ಟು ಅರ್ಥಪೂರ್ಣವಾದಂಥ ಫಲವನ್ನು ತಾವು ವೀಕ್ಷಣೆ ಮಾಡ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ಇನ್ನು ಮುಂಬರ್ತಕ್ಕಂಥ ಕಾಲ ಮಾನಸಿಕವಾದಂತಹ ಒತ್ತಡ, ಮನಸ್ಸು ನೆಮ್ಮದಿ ಇರೋದಿಲ್ಲ, ಅಧಿಕವಾದಂಥ ಚಂಚಲತೆ, ಯಾವುದಾದ್ರೂ ಒಂದು ವಿಚಾರದಲ್ಲಿ ಭಯಪಡ್ತಕ್ಕಂತಹದ್ದು. ಎಷ್ಟೇ ಧೈರ್ಯ ನಿಮಗಿದ್ದರೂ ಸಭೆ ಸಮಾರಂಭಕ್ಕೆ ಹೊರಟ್ರೆ, ಯಾವುದಾದ್ರು ಕೆಲಸ ಮಾಡಬೇಕಾದ್ರೆ, ಯಾರಿಗಾದ್ರೂ 10 ರೂಪಾಯಿ ಕೊಡಬೇಕಾದ್ರೆ ಅಥವಾ ಕೊಟ್ಟ ವಸ್ತು ಪುನಃ ಬರುತ್ತೋ ಇಲ್ಲೋ ಎಂಬತಕ್ಕಂಥ ಅಪನಂಬಿಕೆ, ಭಯ ಇದು ನಿಮ್ಮನ್ನು ತುಂಬ ಬಾಧಿಸುತ್ತೆ. ಆದಷ್ಟು ಎಚ್ಚರಿಕೆ ಬೇಕು. ಏನೇ ಮಾಡಿದ್ರೂ ಓಂ ಶಂ ಶನೇಶ್ಚರಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ ಶನೇಶ್ಚರನ ಮಹಾಮಂತ್ರವನ್ನು ಪಠನೆ ಮಾಡ್ತಾ ಇರ್ತಕ್ಕಂಥ ದೋಷಗಳು ಬೇಗ ದೂರ ಆಗಲಿನಪ್ಪ, ನಿನ್ನ ಅನುಗ್ರಹ ಸಿಗಲಿ ಅಂತೇಳಿ ಶನಿಯ ಸ್ವಕ್ಷೇತ್ರವಾದಂತಹ ಕುಂಭರಾಶಿಯವರಾದ್ರೂ ಕುಂಭರಾಶಿಯವರು ಶನೇಶ್ವರನ ಪ್ರಾರ್ಥನೆ ಮಾಡಿ ಮಹಾವಿಷ್ಣು ಆರಾಧನೆ ಮಾಡಿ ಲಕ್ಷ್ಮೀನಾರಾಯಣರ ಸಾನ್ನಿಧ್ಯಕ್ಕೆ ಬಂದು ರಾಹುಕಾಲದಲ್ಲಿ ದೀಪ ಹಚ್ಚಿ 2 ತುಳಸಿ ದಳವನ್ನು ವಿಷ್ಣು ಪಾದ ಮೇಲಿಟ್ಟು ನಮಸ್ಕಾರ ಮಾಡೋದ್ರಿಂದ ಒಂದಷ್ಟು ಸಮಸ್ಯೆಗಳಿಂದ ಮುಕ್ತರಾಗ್ತೀರಿ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಕೇತು ಇರ್ತಕ್ಕಂಥ ಆಸ್ಥಾನ. ಒಂದಷ್ಟು ಕಾಲ ತುಂಬ ಚಂಚಲತೆ, ಒಂದಷ್ಟು ಕಾಲ ಭಗವಂತ ಕೊಟ್ಟದ್ದನ್ನು ಎಲ್ಲವೂ ಸ್ವೀಕರಿಸಲೇಬೇಕು. ಹಾಗಂತ ಒಂದಷ್ಟು ಸಮಸ್ಯೆಗಳು ಬಂದಾಗ ನೀವು ಧೈರ್ಯ ತಂದ್ಕೊಳ್ಳೋಕ್ಕಾಗಲ್ಲ. ಸಮಸ್ಯೆಗಳು ಬಂದಾಗ ಯಾರಿಂದಲಾದರೂ ಸಹಾಯ ಬೇಕಾಗತ್ತೆ, ಯಾರಾದರೂ ಒಬ್ಬರ ಜೊತೆಗೆ ಒಬ್ಬರು ಬೇಕಾಗತ್ತೆ, ಒಬ್ಬರು ಮಾರ್ಗದರ್ಶಕರಾಗಲಿ ಅಥವಾ ನಾನಿದ್ದೀನಿ ಅಂತ ಹೇಳುವಂಥ ಒಬ್ಬರು ಧೈರ್ಯವಾಗಿ ಹೇಳುವಂಥವರಾಗಲಿ. ಅದಕ್ಕೇನೋ ಮುಖ್ಯವಾಗಿ ಇವತ್ತು ಚಂಚಲತೆ ಭಾಳ ಇರೋದ್ರಿಂದ ಯಾವುದೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ತಾಳ್ಮೆ ಇರಲಿ, ತಾಳ್ಮೆ ಇರಲಿ, ಸಮಾಧಾನ ಇರಲಿ. ಮಧ್ಯಾಹ್ನ 12 ಗಂಟೆವರೆಗೂ ಏನೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಜೋಪಾನ. ನಿಮ್ಮ ರಾಶಿಫಲಗಳಲ್ಲೂ ಒಂದಷ್ಟು ಸಮಸ್ಯೆ ಇದೆ. ಹಾಗಾಗಿ ಪ್ರಸ್ತುತ ಇರತಕ್ಕಂಥ ಈ ಶುಭ ದಿನ, ಈ ಶುಕ್ರವಾರ ದೇವಿಯನ್ನು ಪ್ರಾರ್ಥನೆ ಮಾಡ್ತಾ ದುರ್ಗಾ ದೀಪ ನಮಸ್ಕಾರ, ದೇವಿ ಖಡ್ಗಮಾಲ ಅಥವಾ ದೇವಿಯ ಸಾನ್ನಿಧ್ಯದಲ್ಲಿ ಒಂದಷ್ಟು ಗೋಕ್ಷೀರ ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಇಂತಹ ಧರ್ಮ ಕಾರ್ಯಗಳನ್ನು ಮಾಡಿದ್ರೆ ಖಂಡಿತ ಒಂದಷ್ಟು ಯಶಸ್ಸಿನ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.